ಹೌದು ಗೈಸ್, ಬಿಗ್ ಬಾಸ್ನಲ್ಲಿ ಒಂದು ಹೊಸ ಟಾಸ್ಕ್ನ ಕೊಟ್ಟಿದ್ದಾರೆ. ಇದು ಯಾವುದೇ ರೀತಿ ಗ್ರೂಪ್ ಟಾಸ್ಕ್ ಆಗಿಲ್ಲ, ಅಂದರೆ ನಾಮಿನೇಟ್ ಆಗಿರುವಂಥ ತಂಡ, ನಾಮಿನೇಟ್ ಆಗಿಲ್ಲದೆ ಇರುವಂಥ ತಂಡ ಈ ರೀತಿ ಆಗಿಲ್ಲ. ಇದು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಮಾಡಲಿಕ್ಕೆ ಅಂತ ಈ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಇದು ಕೂಡ ಒಂದು ರೀತಿ ಬಾಲ್ ಟಾಸ್ಕ್ ಅಂತಲೇ ಹೇಳ್ಬೋದು. ಈ ಒಂದು ಟಾಸ್ಕ್ನ ಯಾವ ರೀತಿ ಆಡೋದು, ಯಾರು ಗೆದ್ದರು, ಹುಡುಗಿರಿಂದ ಯಾರು ಗೆದ್ದರು, ಹುಡುಗರಿಂದ ಯಾರು ಗೆದ್ದರು ಎಲ್ಲನೂ ಕೂಡ ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕು, ಸಬ್ಸ್ಕ್ರೈಬು ಹಾಗೆ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಒಂದು ಸೀಸನ್ 12ರಲ್ಲಿ ನಿಮ್ಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ತಿಳಿಸಿ. ಯೂಟ್ಯೂಬ್ಗಿಂತ ಬೇಗ ಅಪ್ಡೇಟ್ ನೀವು ತಿಳ್ಕೊಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಚಾನಲ್ ಇದೆ, ಅಲ್ಲಿಗೆ ಜಾಯಿನ್ ಆದರೆ ಯೂಟ್ಯೂಬ್ಗಿಂತ ಮುಂಚೆನೇ ಅಲ್ಲಿ ನಾನು ವೀಡಿಯೋ ಅಪ್ಲೋಡ್ ಮಾಡಿರ್ತೀನಿ. ಓಕೆ ಗೈಸ್, ಈ ಒಂದು ಟಾಸ್ಕ್ನಲ್ಲಿ ಹುಡುಗಿಯರು ಯಾರೆಲ್ಲ ಆಡ್ತಾ ಇದ್ದಾರೆ ಅಂದರೆ ಅಶ್ವಿನಿ ಗೌಡ, ಜಾನ್ವಿ, ರಿಷಿಕಾ, ರಿಷಾ ಮತ್ತು ರಕ್ಷಿತಾ. ಈ ಇಷ್ಟು ಜನ ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಈ ಒಂದು ಟಾಸ್ಕ್ನ ಆಡ್ತಾ ಇದ್ದಾರೆ. ಈ ಒಂದು ಟಾಸ್ಕ್ ಯಾವ ರೀತಿ ಆಡಬೇಕು ಅಂತ ಮುಂಚೆನೇ ನಾನು ನಿಮಗೆ ಹೇಳ್ತೀನಿ. ಆ ಒಂದು ಬಾಲ್ಗಳೇನಿದ್ದಾವೆ ಆ ಒಂದು ಬಾಲ್ನ ಬಿಗ್ಗೆಗೆ ಇಟ್ಕೋಬೇಕಾಗಿರುತ್ತೆ. ಸೊ ಆ ಒಂದು ವೈಟ್ ಸ್ಕ್ವಯರ್ ಏನಿದೆ ಆ ಒಂದು ಸ್ಕ್ವಯರಿಂದ ಆಚೆ, ಅಂದರೆ ಅಲ್ಲಿ ಆಡ್ತಾ ಇರುವಂಥ ಒಬ್ಬೊಬ್ಬರನ್ನೇ ಸ್ಪರ್ಧಿನ ಆ ಒಂದು ಸ್ಕ್ವಯರಿಂದ ಆಚೆ ಹಾಕಬೇಕಾಗಿರುತ್ತೆ. ಅದು ಕೂಡ ಬರೀ ಬಾಲ್ನಲ್ಲಿ ಟಚ್ ಮಾಡ್ತಾ ಆಚೆ ಹಾಕಬೇಕಾಗಿರುತ್ತೆ. ಯಾವುದೇ ರೀತಿ ಕೈ, ಮೈ, ಬಾಡಿನ ಉಪಯೋಗಿಸೋ ಹಾಗಿಲ್ಲ. ಈ ರೀತಿ ಒಂದು ರೂಲ್ಸ್ ಇದೆ. ಒಬ್ಬರು ಆ ಒಂದು ಬಾಕ್ಸಿಂದ ಆಚೆ ಹೋದ ತಕ್ಷಣ ಈ ಒಂದು ಗೇಮ್ ಸ್ಟಾಪ್ ಆಗುತ್ತೆ. ನಂತರ ಎರಡನೇ ರೌಂಡ್ ಏನಿದೆ ಅದು ಬಿಗ್ ಬಾಸ್ ಅವರು ಯಾವಾಗ ಬಜರ್ ಸೌಂಡ್ ಆನ್ ಮಾಡ್ತಾರೆ ಆ ಒಂದು ಬಜರ್ ಆದಮೇಲೆ ಎರಡನೇ ರೌಂಡ್ನ ಶುರು ಮಾಡಬೇಕಾಗಿರುತ್ತೆ. ಈ ರೀತಿ ಮೊದಲನೇದಕ್ಕೆ ಎಲ್ಲರೂ ಕೂಡ ಟಾರ್ಗೆಟ್ ಮಾಡಿದ್ದು ರಕ್ಷಿತನ ಟಾರ್ಗೆಟ್ ಮಾಡಿ ಫಸ್ಟು ಆ ಒಂದು ರಿಂಗಿಂದ ಹೊರಗಡೆ ಹಾಕ್ತಾರೆ. ತದನಂತರ ಎಲ್ಲರೂ ಟಾರ್ಗೆಟ್ ಮಾಡಿ ರಿಷಿಕಾ ಅವ್ರನ್ನ ಈ ಒಂದು ರಿಂಗಿಂದ ಹೊರಗಡೆ ಹಾಕ್ತಾರೆ. ನಂತರ ಜಾನ್ವಿ, ಅಶ್ವಿನಿಗೌಡ ಮತ್ತು ರಿಷಾ ಈ ಮೂರು ಜನ ಉಳ್ಕೋತಾರೆ. ಈ ಒಂದು ಮೂರು ಜನದಲ್ಲಿ ರಿಷಾ ಏನಿದ್ದಾರೆ ರಿಷಾನ ಹೊರಗಡೆ ಹಾಕಿ ನಂತರ ಕುಚುಕುಗಳಾದಂಥ ಅಶ್ವಿನಿ ಮತ್ತು ಜಾನ್ವಿ ಇಬ್ಬರು ಕೂಡ ಈ ಒಂದು ಟಾಸ್ಕ್ನ ಆಡ್ತಾ ಇದ್ದಾರೆ. ಕೊನೆಯದಾಗಿ ಅವರಿಬ್ಬರೇ ಉಳ್ಕೊಂಡಿರ್ತಾರೆ. ಬಟ್ ಈ ಇಬ್ಬರಲ್ಲಿ ಯಾರು ಗೆದ್ರು ಅಂತ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ನೋಡ್ತಾ ಇದ್ದರೆ ಇದರಲ್ಲಿ ಅಶ್ವಿನಿ ಗೌಡರವರು ಗೆದ್ದಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಸೊ ಇದಾದ ನಂತರ ಹುಡುಗರ ಒಂದು ಸರದಿ ಬರುತ್ತೆ. ಈ ಒಂದು ಹುಡುಗರ ಒಂದು ಸರದಿಯಲ್ಲಿ ರಘು, ಕಾಕ್ರೋಚ್ ಸುದ್ದಿ ಮತ್ತು ಧ್ರುವಂತ್ ಈ ಮೂರು ಜನ ಈ ಒಂದು ಟಾಸ್ಕ್ನ ಆಡ್ತಾ ಇದ್ದಾರೆ. ಹೌದು ಗೈಸ್, ಈ ಒಂದು ಟಾಸ್ಕ್ನಲ್ಲಿ ಘಟಾನುಘಟಿಗಳ ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು. ನಂತರ ಈ ಒಂದು ಟಾಸ್ಕ್ನಲ್ಲಿ ಮೊದಲನೇ ರೌಂಡ್ನಲ್ಲಿ ಧ್ರುವಂತ್ ಅವ್ರನ್ನ ಆಚೆಗಡೆಗೆ ಹಾಕ್ತಾರೆ. ಅಂದರೆ ಆ ಒಂದು ಬಾಲ್ನಿಂದ ಗುದ್ದು ರಘುರವರು ಧ್ರುವಂತ್ ಅವ್ರನ್ನ ಆಚೆಗಡೆ ಹಾಕ್ತಾರೆ. ಧ್ರುವಂತ್ ಅವರು ಈ ಒಂದು ಟಾಸ್ಕಿಂದ ಆಚೆ ಬರ್ತಾರೆ. ಇದಾದ ನಂತರ ಫೈನಲಾಗೆ ಇಬ್ಬರು ಉಳ್ಕೋತಾರೆ. ಅದು ಕೂಡ ರಘು ಮತ್ತು ಕಾಕ್ರೋಚ್. ಈ ಇಬ್ಬರ ಒಂದು ಆಟ ಹೇಗಿರುತ್ತೆ ಅಂದರೆ ಇಂಟ್ರೆಸ್ಟೇ ಬರೋದಿಲ್ಲ ಅಂತಲೇ ಹೇಳ್ಬೋದು. ರಘುರವರು ಕಾಕ್ರೋಚ್ನ ಆರಾಮಾಗಿ ತಳ್ಳಿ ಆಚೆ ಎಸ್ದು ಬಿಡ್ತಾರೆ. ಹೌದು ಗೈಸ್, ಈ ರೀತಿ ಆಚೆ ಎಸ್ದಾದ್ಮೇಲೆ ಫೈನಲಾಗೆ ಹುಡುಗರಿಂದ ರಘುರವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗ್ತಾರೆ. ಹುಡುಗಿರಿಂದ ಅಶ್ವಿನಿ ಗೌಡ ಅಥವಾ ಜಾನ್ವಿ ಈ ಇಬ್ಬರಲ್ಲಿ ಒಬ್ಬರು ಆಯ್ಕೆಯಾಗಿದ್ದಾರೆ. ಹೌದು ಗೈಸ್, ಈ ರೀತಿಯಾಗಿ ಈ ಒಂದು ಟಾಸ್ಕ್ ಕಂಪ್ಲೀಟ್ ಆಗಿದೆ. ಈ ಒಂದು ಟಾಸ್ಕ್ ಎಲ್ಲ ಆದ ನಂತರ ಗಿಲ್ಲಿ ಅವರು ಈ ಒಂದು ಟಾಸ್ಕ್ನ ಮಧ್ಯದಲ್ಲಿ ಸಖತ್ತಾಗಿ ಸೂಪರಾಗಿ ಕಾಮಿಡಿ ಮಾಡ್ತಾಯಿದ್ರು ಅಂತಲೂ ಕೂಡ ಹೇಳ್ಬೋದು. ಹೌದು ಗೈಸ್, ಇದು ಈ ಒಂದು ವಿಡಿಯೋ ಅಪ್ಡೇಟ್ ಆಗಿದೆ. ನೆಕ್ಸ್ಟ್ ಕ್ಯಾಪ್ಟನ್ಸಿ ಟಾಸ್ಕ್ ಯಾವ ರೀತಿ ಇದೆ ಮತ್ತು ಬೇರೆಲ್ಲ ಟಾಸ್ಕ್ ಯಾವ್ದು ಕೊಡ್ತಾರೆ ಎಲ್ಲನೂ ಕೂಡ ನಾನು ನಿಮಗೆ ನೆಕ್ಸ್ಟ್ ಅಪ್ಡೇಟಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay friends, bye.